ನಮ್ಮ ತಾಕತ್ತು ಈಗೇನಂದ್ರೆ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು. ಪ್ರಧಾನಿ ಮಾಡಬೇಕಾಗಿದ್ರೆ ಇಲ್ಲಿ ನಮ್ಮ ಅಭ್ಯರ್ಥಿಯಾದಂತಹ ಡಾಕ್ಟರ್ ಬಸವರಾಜ್ ಕೇವಟರ್ ಅವ್ರನ್ನ.
ಭಾರತ ಮಾತೆ ಜಗದ್ಗುರುವಾಗಿ ಬೆಳಿಬೇಕು ಅನ್ನೋ ಕಾಸಕ್ಕೋಸ್ಕರ ಮನೆ ಮಠ ಹೆಂಡತಿ ಮಕ್ಕಳು ಅನ್ನೋದನ್ನ ಬಿಟ್ಟು ರಸ್ತೆಗಿಳಿದು ಕೆಲಸ ಮಾಡೋರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬಂದರು. ಈಗ ನಾವು ಒಂದು ವಿಡಿಯೋ ನೋಡ್ತಾ ಇದ್ದೆ, ಇಲ್ಲಿವರೆಗೂ ಧ್ವನಿ ಕೆಳಗಿಳಿಸ್ತೇನೆ, ಕಾರ್ಯಕ್ರಮ ಶುರು ಆಗಾಗೊಮ್ಮೆ, ಮುಗಿಯುವಾಗೊಮ್ಮೆ, ರಸ್ತೆ ಮೇಲೆ ಓಡಾಡುವಾಗೊಮ್ಮೆ, ಪ್ರತಿ ಕ್ಷಣ ಪ್ರತಿ ಕ್ಷಣ ಭಾರತ್ ಮಾತೆಗೆ ಜೈ ಜೈಕಾರ ಹಾಕೋ ಪಾರ್ಟಿ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಹೆಮ್ಮೆ ನಮ್ಗೆ. ಲಕ್ಷ್ಮಣ್ ಸವದಿ ಅವ್ರ ಬಗ್ಗೆ ಗೌರವ ಇದೆ, ಆದ್ರೆ ಲಕ್ಷ್ಮಣ್ ಸವದಿ ಅವ್ರು ಮಾತಾಡ್ತಾ ಮಾತಾಡ್ತಾ ಭಾರತ ಮಾತೆಗೆ ಜೈಕಾರ ಕೂಗಬೇಕು ಅಂದ್ರೆ ಆ ಕಾಂಗ್ರೆಸ್ನವ್ರ ಪರ್ಮಿಷನ್ ಕೇಳುವಂತ ಸ್ಥಿತಿಗೆ ಇಳಿದು ಬಿಟ್ರಲ್ಲ ಅಂತಕ್ಕಂಥ ಬೇಸರ ನನಗಿದೆ ಬಂಧುಗಳೇ.
ವಿಷಯ, ಕಳೆದ ಎರಡು ದಿನಗಳ ಹಿಂದೆ ಕನ್ನಡ ಪ್ರಭದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಏನ್ ಎಂಬತ್ತೈದರಿಂದ ನಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ಪ್ರತಿನಿಧಿಗಳು ಒಂದು ಸಂದರ್ಶನ ಕೊಡ್ತಾರೆ. ಆ ಸಂದರ್ಶನದಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಒಂದು ಒಲವು ಕಳಿತ ವಿಶ್ವಕ್ಕೆ ಏನಾದರೂ ಅನುಕೂಲ ಆಗುತ್ತಾ ಅಂತ ಕೇಳಿ ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ಈ ದೇಶವನ್ನ ಆಳಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು, ಆಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಇವತ್ತು ಉಕ್ರೇನ್ ಮತ್ತು ರಷ್ಯಾದಲ್ಲಿ ನಡೆದಿರ್ತಕ್ಕಂಥ ಯುದ್ಧವನ್ನ ಒಂದು ಫೋನ್ ಕರೆ ಮೂಲಕ ಅವ್ರೇನು ಯುದ್ಧ ಭೂಮಿಗೆ ಹೋಗಿ ಯುದ್ಧ ನಿಲ್ಲಿಸಿ ಅಂತ ಹೇಳಿ ಬಿಳಿ ವಸ್ತ್ರವನ್ನ ತೋರಿಸ್ಲಿಲ್ಲ. ನಾನಿಲ್ಲೇ ಭಾರತದಲ್ಲೇ ಕೂತ್ಕೊಂಡು ನಾನು ಈ ದೇಶದ ಪ್ರಧಾನಿ, ಭಾರತದ ಪ್ರಧಾನಿ, ದಯಮಾಡಿ ನನ್ನ ಸಹೋದರರು ನನ್ನ ಸಹೋದರಿಯರಿದ್ದಾರೆ, ಅವರನ್ನ ನಾನು ವಾಪಸ್ ಕರ್ಸ್ಕೋತೇನೆ, ಮೊದಲು ನಿಮ್ದೇನೇ ಇರ್ಲಿ ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳಿದ್ರು. ಸನ್ಮಾನ್ಯ ರಾಯರೆಡ್ಡಿ ಅವರೇ, ನಿಮಗೆ ಗೊತ್ತಾಯ್ತಾ? ಅದರಿಂದ ದೇಶಕ್ಕೇನೂ ಕೂಡ ನಷ್ಟ ಆಗ್ಲಿಲ್ಲ. ಆದ್ರೆ ವಿಶ್ವದಲ್ಲಿ ಮೋದಿಜಿಯವರ ಪ್ರಭಾವ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇನ್ನು ವಿಶೇಷವಾಗಿ ಹೇಳ್ಬೇಕಾಗುತ್ತೆ, ಎಂಬತ್ತೈದರಿಂದ ಇಲ್ಲಿವರೆಗೂ ನಮ್ಮನ್ನ ಪ್ರತಿನಿಧಿಸಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರೇ, ನಮ್ಮ ನಡಿಗೆ ಕೃಷ್ಣೇ ಕಡೆಗೆ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ರಿ. ಅವತ್ತೇನ್ ಹೇಳಿದ್ರಿ? ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಸರ್ಕಾರ ಬಂದ್ರೆ ಈ ಉತ್ತರ ಕರ್ನಾಟಕಕ್ಕೆ ಸಂಪೂರ್ಣ ನೀರಾವರಿ ಮಾಡಿ ಕೊಟ್ಬಿಡ್ತೀವಿ, ನೀವು ನೀರಾವರಿ ಮಾಡ್ಕೊಂಡಿರಿ ಆರಾಮ್ ಅಂತ ಹೇಳಿದ್ರಿ. ಅವತ್ತು ಪಾದಯಾತ್ರೆ ಮಾಡಿ ಕೂಡಲ ಸಂಗಮೇಶ್ವರದವರೆಗೂ ಪಾದಯಾತ್ರೆ ಮಾಡಿ ಅಲ್ಲಿ ಕೂಡಲ ಸಂಗಮೇಶ್ವರನ ಮೇಲೆ ಆಣೆ ಮಾಡಿ.
ಇವತ್ತಿನ ಪಾಕಿಸ್ತಾನದ ರಾವಿ ನದಿ ದಂಡೆ ಮ್ಯಾಗ ಆಣೆ ಮಾಡಿದ್ರು. ನಾ ಎಂದೂ ಕೂಡ ಇಬ್ಬಾಗವಾಗಿರ್ತಕ್ಕಂಥ ಭಾರತದ ಸ್ವಾತಂತ್ರ್ಯನ ಅಪೇಕ್ಷೆ ಪಡುವುದಿಲ್ಲ, ಅಖಂಡ ಭಾರತದ ಸ್ವಾತಂತ್ರ್ಯ ಪಡಿತೆ ಪಡಿತೀನಿ ಅಂತಕ್ಕಂಥ ಪ್ರತಿಜ್ಞೆಯನ್ನು ಮಾಡಿರ್ತಕ್ಕಂಥ ನೆಹರೂಜಿ ಅವರು ಕೇವಲ ತಮ್ಮ ಕುಸಿರಿ ಆಸೆ ಸಲುವಾಗಿ, ಪ್ರಧಾನಿ ಪಟ್ಟದ ಸಲುವಾಗಿ ಕಾಂಗ್ರೆಸ್ನ ಹದಿನೈದು ಜನರಲ್ಲಿ ಹದಿಮೂರು ಜನ ಪ್ರಧಾನಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಬೇಕು ಅಂತಕ್ಕಂಥ ಓಟ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶೀರ್ವಾದದಿಂದ ಆ ಮೊಹಮ್ಮದ್ ಅಲಿ ಜಿನ್ನಾ ಏನು ಬೇಡಿದ್ದ, ಆ ದೇಶ ಇಬ್ಬಾಗ ಆದ್ರೂ ಆಗ್ಲಿ ನಾನು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ತುರ್ತಾಗಿ ಅದಕ್ಕೆ ಒಪ್ಪಿಗೆ ಕೊಟ್ಟು ರಾಹುಲ್ ಗಾಂಧಿ ಹೊಂಟಾರ. ಭಾರತ ಜೋಡೋ, ಭಾರತ ಜೋಡೋ.